ನಮಸ್ಕಾರ ಕರುನಾಡು, ನಾನು ನಿಮ್ಮ Searching Kannadiga. Public TV ರಂಗಣ್ಣವ್ರ, ನೀವು 9 ಗಂಟೆಗೆ ಬರ್ತೀರಿ, ರೈತರಿಗೆ ಹಂಗೆ ಮಾಡ್ಬೇಕಾಗಿತ್ತು ಹಿಂಗೆ ಮಾಡ್ಬೇಕಂತ ಹೇಳ್ತೀರಿ, ಹೋಗ್ತೀರಿ. ನಾವು ನೋಡ್ತೀವಿ, ಮುಕ್ಕೊಂತೀವಿ, ಮಂದಿನ ಅದನ್ನ ಮಾಡ್ತಾರೆ. ನೀವು ಹೋಗ್ಬೇಕಲ್ಲ ಜಗಕ್ಕೆ, ಅಲ್ಲಿ ಹೋಗಿ ನೀವು 2 ದಿನ ಇದ್ರಿ ಅಂದ್ರೆ ರೈತರ ತಳಮಷ್ಟದ ಕಷ್ಟ ನಿಮಗೆ ಗೊತ್ತಾಕೈತಿ. ಅಂದ್ರೆ ನೀವು ರಾಜಕಾರಣಿಗಳಿಗೆ ಆಗಿರ್ಬೋದು, ವೀಕ್ಷಕರಿಗೆ ಆಗಿರ್ಬೋದು, ಎಲ್ಲರಿಗೂ ಹೇಳಕ್ಕೆ ಸರಿ ಹೋಗುತ್ತೆ. ಇನ್ನು ಸುವರ್ಣ ನ್ಯೂಸ್ ಹನುಮಕ್ಕನವ್ರು, ನೀವು ಅಲ್ಲೇ ನಮ್ಮ ಮಗ್ಳು ಹುಬ್ಬಳ್ಳಿ ಇರೋದಿರಿ, ನೀವು ಹೋರಲ್ಲ ಒಂದು 4 ದಿನ ಇದ್ದು ಬರಲ್ಲ ಅಲ್ಲಿ, ಅವ್ರದ್ದು ಏನು ಕಷ್ಟ ಏನು ಅನ್ನೋದು ನಿಮ್ಗೆ ಇನ್ನೂ ತಿಳಿತೈತಿ. ಇನ್ನು ಇನ್ನೊಬ್ಬ ಪುಣ್ಯಾತ್ಮರು ಇದ್ರು, ಅವ್ರ ಹೆಸರು ನೆನಪು ಬರವಲ್ದು ನನಗೆ. ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಅವ್ರಿಗೆ ಜೀವಾವಧಿ ಶಿಕ್ಷೆ ಅಂತಂದು ಮನ್ಯಾಗ ಇದ್ದವ್ರು ಸಾಯೋಂಗೆ ಚೀರಿದ್ದಲ್ಲೋ ಯಪ್ಪ. ಹೋಗಲ್ಲೇ ಅಲ್ಲಿ ಹೋಗೋ, ರೈತರ ಕಷ್ಟ ಏನು ಅನ್ನೋದು ಪೂರ್ತಿ ನಿನಗೆ ಗೊತ್ತಾಗತ್ತ. ನೀವು ಎಷ್ಟು ಕಬ್ಬು ಹಾಕಿರಿ, ನಿಮ್ದು ಏಟೈತಿ, ನಿಮ್ಮ ಸಾಲ ಏಟೈತಿ, ನೀವು ಯಾವ ಬ್ಯಾಂಕ್ನಾಗ ತೊಗೊಂಡಿರಿ ಅನ್ನೋದು ಹೇಳ್ರಲ್ಲ ಅದನ್ನು ಒಂಚೂರು ಮಂದಿಗೆ. ನೀವು ನಿಮ್ಮ ಪ್ರತಿನಿಧಿಗಳನ್ನು ಕಳಿಸಿನ ಅನ್ನೋದಲ್ಲ, ನೀವು ಹೋದ್ರೆ ಗೊತ್ತಾಗತ್ತೆ. ನಾ ಹೋಗೋದಕ್ಕೂ ನೀವು ಹೋಗೋದಕ್ಕೂ ಭಾಳ ವ್ಯತ್ಯಾಸ ಐತಿ. ಹಂಗೆ ನೀವು ಹೋಗೋದಕ್ಕೂ ಅವ್ರು ಹೋಗೋದಕ್ಕೂ ಭಾಳ ವ್ಯತ್ಯಾಸ ಐತಿ. ಇನ್ನು ಮತ್ತು ಯೂಟ್ಯೂಬರ್ ಮಲ್ಲು ಜಮಖಂಡಿ ಆಗಿರ್ಬೋದು, ಶಿವಪುತ್ರ ಆಗಿರ್ಬೋದು, ಆಮೇಲೆ ಅವ ಯಾರ ಮುಗಳಪ್ಪ ಅವ ಆಗಿರ್ಬೋದು. ಯಾಕೆ ನಿಮ್ಮ ವಿಡಿಯೋ ನೋಡಿಲ್ಲ ಅವ್ರು? ಅವರಿಂದ ಲಕ್ಷ ಲಕ್ಷ ಹಣ ಬಂದಿಲ್ಲ ನಿಮಗೆ? ಹೋರಿ 2 ದಿನ ಇದ್ದು ಬರ್ರಿ ಅಲ್ಲಿ. ನಿಮ್ಮ ಅಭಿಮಾನಿಗಳು ಅದು ಇದು ಅಂತಂದು ಹೇಳ್ತಿರಲ್ಲಪ್ಪ, ನಿಮ್ಮ ಅಭಿಮಾನಿಗಳು ಅದಾರ ಅದ್ರಾಗ, ಹೋಗ್ಬರ್ರಿ. ಬರೇ ನೀವು ಅವ್ರ ಕಡೆಯಿಂದ ರೊಕ್ಕ ತಗೊಳ್ಳೋದು, ನೀವು ರೊಕ್ಕ ಮಾಡೋದು ಅಷ್ಟೇ ನಿಮ್ಮ ದಂಧೆ ಆದ್ರೆ ಮತ್ತೆ ಹೇಳ್ಬಿಡ್ರಲ್ಲ, ಅದನ್ನು ಒಂದು ವಿಡಿಯೋ ಮಾಡಿ, ಅದಕ್ಕೂ ಒಂದು ಸ್ವಲ್ಪ ರೊಕ್ಕ ಬರುತ್ತೆ. ಗಂಗೂಬಾಯಿ ಹಾನಗಲ್ ಆಗಿರ್ಬೋದು, ಭೀಮಸೇನ್ ಜೋಶಿಯವರಾಗಿರ್ಬೋದು, ನಮ್ಮ ವರಕವಿ ದ.ರಾ. ಬೇಂದ್ರೆಯವರಾಗಿರ್ಬೋದು, ಅಂಥ ಮುತ್ತು ರತ್ನಗಳು ಹುಟ್ಟಿರೋ ನಾಡಲ್ಲಿ ಸೊಂಟದ ಕೆಳಗಿನ ಹಾಡು ಹಾಡೋ ಉತ್ತರ ಕರ್ನಾಟಕದ ಜನಪದ ಅನ್ನೋ ಹೆಸರು ಇಟ್ಟುಕೊಂಡು ಸೊಂಟದ ಕೆಳಗಿನ ಹಾಡು ಹಾಡುವಂಥ ಸಂಗೀತಗಾರರು ಏನದಿರಲ್ಲ, ನೀವು ಹೋರಿ ಅಲ್ಲಿ. ನಿಮ್ಗೆ ಇಷ್ಟು ದಿನ ಹಾಡಿರಲ್ಲ ಕೆಟ್ಟ ಕೆಟ್ಟ ಹಾಡು, ಆ ಪಾಪರ ತೊಳಿತೈತಿ. ಅಲ್ಲಿ ಹೋಗಿ ಇನ್ನು ಮುಂದೆ ಇಂಥ ಹಾಡು ಹಾಡಂಗಿಲ್ಲ, ಈ ನಿಮ್ಮ ಬಗ್ಗೆ ಹಾಡು ಹಾಡ್ತೀವಿ, ನಿಮ್ಗೆ ಆಗಿರೋ ಅನ್ಯಾಯ ಬಗ್ಗೆ ಹಾಡು ಹಾಡ್ತೀವಿ, ಅನ್ಯಾಯದ ಬಗ್ಗೆ ಹಾಡು ಹಾಡ್ತೀವಿ ಅಂತಂದು ಹೇಳ್ರಿ ಅಲ್ಲಿ. ನೀವು ಇಷ್ಟು ದಿನ ಹಾಡಿ ಏನದ ಪಾಪ ಕಟ್ಕೊಂಡ್ರಲ್ಲ, ಆ ಪಾಪರ ತೊಳಿತೈತಿ ನಿಮ್ದು. 27 ರೂಪಾಯಿ ಸಕ್ಕರೆ ಇದ್ದಾಗ 3000 ರೂಪಾಯಿ ಕಬ್ಬಿನ ರೇಟ್ ಕೊಟ್ಟಿರಂತ ಒಬ್ಬ ರೈತರು ಹೇಳಿದ್ರಲ್ಲಿ. 2400 ರೂಪಾಯಿ ಇದ್ದಿದ್ದು ಹೋದ ವರ್ಷ ಗೊಂಜಾಳ ರೇಟ್ ಈ ಸಲ 1500 1600 ರೂಪಾಯಿಗೆ ತಂದು ನಿಂದಿರ್ಸಿರಿ. ಇನ್ನು ಏನು ಮಾಡ್ಬೇಕಂತ ಮಾಡಿರಿ ನೀವು ರೈತರನ್ನ? ಈಗ ಏನದಾರಲ್ಲ, ಈಗ ಮಾಡಕತ್ತಾರಲ್ಲ ಅಲ್ಲಿ ಹೋರಾಟ, ಇವ್ರದ ಲಾಸ್ಟ್ ಪೀಳಿಗೆ ರೈತರದ. ಇನ್ಯಾರು ರೈತರ ಕೆಲಸಕ್ಕೆ ಬರೋದಿಲ್ಲ. ಯಾಕಂದ್ರೆ ನಾವು ಇನ್ನು ಏನೇನು ಆಗೈತೆ ಅನ್ನೋದು ನೋಡ್ಬೋದು ನೀವು. ಅವ್ರು ಖರ್ಚು ಮಾಡಿದ್ದೆಷ್ಟು, ಅವ್ರ ಕೈಗೆ ಬರೋದೆಷ್ಟು, ಅವ್ರ ಸಾಲ ಕಟ್ಟೋದೆಷ್ಟು, ಅವ್ರ ಬಡ್ಡಿ ಕಟ್ಟೋದೆಷ್ಟು, ಅವ್ರವ್ರದ್ದು ಅವ್ರು ತಿಂದು ಬಿಟ್ರ. ನಿಜವಾಗ್ಲೂ ಅವ್ರವ್ರದ್ದು ಅವ್ರು ತಿಂದು ಬಿಟ್ರ. ಈಗ ಇನ್ನೂ ಸರಿಪಡ್ಕೊಳಕ ನಿಮ್ಗೆ ಅವಕಾಶ ಐತಿ. ನೋಡ್ರಿ ಹೆಂಗೆ ಮಾಡ್ತೀರಿ ರಾಜಕಾರಣಿಗಳ.
ಯಾವ್ದ ಕಡ್ಲಿ ಹೊಲದ ವಿಡಿಯೋ ಹಾಕಿ ಕಬ್ಬಿನ ಬಗ್ಗೆ ಮಾತಾಡ್ತೀಯಲ್ಲ ಅಂತ ಕೇಳೋರ್ಗೆ ಇದು ಒಂದು ಮಾತು. ಕಬ್ಬು ಹಾಕಿದ್ದು ಬೆಳಗಾವ್ ನಮ್ದ, ಈ ಕಡ್ಲಿ ಹೊಡಿಯಕತ್ತಿದ್ದು ಗದಗು ನಮ್ದ. ಹೆಚ್ಚಾನ್ ಹೆಚ್ಚು ಕಬ್ಬು ಬೆಳೆಯುವಂಥ ಬಿಜಾಪುರ, ಬೆಳಗಾವಿ, ಮಂಡ್ಯ ಎಲ್ಲವೂ ನಮ್ಮವ. ಹಿಂಗಾಗಿ ಯಾವ ವಿಡಿಯೋ ಮಾಡಿದ್ರೇನು, ಏನು ಮಾಡಿದ್ರೇನು, ಏನು ವಿಷಯ ಹೇಳಬೇಕಲ್ಲ ಅದನ್ನು ಸ್ಪಷ್ಟವಾಗಿ ಹೇಳಕತ್ತೀನಿ. ನಾವೆಲ್ಲ ಹೊಟ್ಟಿಗೆ ಅನ್ನನ ತಿಂತೀವಿ ಎಲ್ಲಾರು, ನಾವು ನೀವು ಕೂಡ. ಅನ್ನದಾತಗೆ ಸಪೋರ್ಟ್ ಮಾಡ್ದೆ ಇನ್ನು ಯಾರಿಗೆ ಮಾಡ್ಬೇಕು ನಾವು? ಹಾಂ, ಇದು ಪಾಪ ಅವ ಬಂದು ರೋಡ್ನ್ಯಾಗ ಕುಂತಾನ ಇವತ್ತ. ಅವ ನಮಗೆ ಹೊಟ್ಟೆ ಕೂಳ್ ಹಾಕವ. ಅವಂಗ ಅನ್ಯಾಯ ಮಾಡಿದ್ರೆ ನಾವು ಚಲೋ ಇರ್ತೀವಿ? ಆಗಂಗಿಲ್ಲ. ಇದನ್ನ ಹೇಳ್ತೀನಿ, ಜೈ ಜವಾನ್ ಜೈ ಕಿಸಾನ್. ನೀವು ಒಂದ್ಸಲ ಹೇಳ್ರಿ, ಜೈ ಜವಾನ್ ಜೈ ಕಿಸಾನ್.